ಗುರುಭ್ಯೋ ನಮಃ. ಹರಿ ಓಂ. ಗುರುಬ್ರಹ್ಮ ಗುರುವಿಷ್ಣು ಗುರುದೇವೋ ಮಹೇಶ್ವರ, ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ. ಆತ್ಮೀಯ kannada astro media ಚಾನೆಲ್ನ ಸಮಸ್ತ ವೀಕ್ಷಕರಿಗೆ ಸಂತೋಷ್ ಭಟ್ ಮಾಡುವ ನಮಸ್ಕಾರಗಳು. ವೀಕ್ಷಕರೇ, ಇದೊಂದು ಮಾಹಿತಿ ನಿಮಗೋಸ್ಕರ. ವಿಶೇಷವಾಗಿ ಅದ್ಭುತವಾಗಿರ್ತಕ್ಕಂಥ ಸಿದ್ಧಿಗಳ ಬಗ್ಗೆ, ಅದ್ಭುತವಾಗಿರ್ತಕ್ಕಂಥ ದೇವಿಯರ ಬಗ್ಗೆ ನಾವು ಬಹಳ ಯಾವಾಗಲೂ ಕೂಡ ರಿಸರ್ಚ್ ಮಾಡ್ತಾ ಇರ್ತೀವಿ. ರಿಸರ್ಚ್ ಮಾಡ್ತಾ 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 ಒಂದು ದೇವಿ ಸಿಕ್ತೆ ಸಿಕ್ಕೇ ಬಿಡುತ್ತೆ ನನಗೆ. ಆ ದೇವಿಯ ಆರಾಧನೆ, ಆ ದೇವಿಯ ಸಿದ್ಧಿಯನ್ನು ಮಾಡಿಕೊಂಡ್ರೆ ಅತೀ ಅದ್ಭುತವಾಗಿರ್ತಕ್ಕಂಥ ವಿಷಯಗಳು ನಡೆಯುತ್ತೆ. ಒಂದು ಕಡೆ ಒಂದು ಮನೆಯಲ್ಲಿ ಮಾಟ ಮಂತ್ರ ಸಮಸ್ಯೆ, ಈ ಅಕ್ಕಪಕ್ಕದ ಮನೆಯವರು, ಅಣ್ಣ ತಮ್ಮಂದಿರು ಇವರೆಲ್ಲ ಸೇರ್ಕೊಂಡು ಮಾಡೋದು, ಮಂತ್ರತಂತ್ರಗಳನ್ನ ಮಾಡಿ ಹಾಕೋದು. ಮನೆಯಲ್ಲಿ ಯಾವಾಗಲೂ ದುರ್ವಾಸನೆ, ಯಾವಾಗಲೂ ಗಲಾಟೆ, ಗಂಡ ಹೆಂಡತಿಯಲ್ಲೂ ಗಲಾಟೆ, ಅಕ್ಕ ತಂಗಿ ಅಣ್ಣ ತಮ್ಮಂದಿರಲ್ಲಿ ಗಲಾಟೆ, ಮನೆಯಲ್ಲಿ ಅಂದರೆ ಮಕ್ಕಳಲ್ಲೆಲ್ಲ ಗಲಾಟೆಗಳಾಗೋದು, ಆ ಮನೆಯಲ್ಲಿ ಯಾವಾಗಲೂ ಜೇಡ್ರ ಬಲೆ ಕಟ್ಟೋದು, ಎಷ್ಟು ಕಸ ತೆಗೆದ್ರೂ ಕೂದಲು ಸಿಗೋದು, ಮತ್ತು ಮನೆ ಹತ್ರ ಯಾವಾಗಲೂ ಯಂತ್ರಗಳು ಅದು ಇದು ಎಲ್ಲ ತಂದು ಬಿ ಬಿದ್ದಿರೋದು, ಇದೆಲ್ಲ ಬಹಳ ಚೇಷ್ಟೆಗಳಿತ್ತು. ಚೇಷ್ಟೆಗಳಿದ್ದಾಗ ಆ ಒಂದು ಮನೆಯಲ್ಲಿ ನಾನು ವಿಶೇಷವಾಗಿ ಕೊಟ್ಟಿರ್ತಕ್ಕಂಥ ಒಂದು ಜಪವನ್ನು ಆ ಯಜಮಾನನ ಕೈಲಿ ಮಾಡಿಸ್ದೆ. ಕೊನೆಗೆ ಒಂದು ಹೋಮ ಆ ಯಜಮಾನನೇ ಮಾಡ್ದ. ಇದು ಹೆಣ್ಣು ಗಂಡು ಅಂತಕ್ಕಂಥ ವಿಚಾರ ಇಲ್ಲ, ಯಾರು ಬೇಕಾದ್ರೂ ಇದನ್ನು ಮಾಡ್ಬೋದು. ಯಾಕಂದರೆ ಕೆಲವ್ರಿಗೆ ಏನಾಗುತ್ತೆ, ಗಂಡು ಮಕ್ಕಳಿಗೆ ಮನೆಯಲ್ಲಿ ವಿಶ್ವಾಸ ಇರಲ್ಲ, ಹೆಣ್ಣುಮಕ್ಳಿಗೆ ತುಂಬ ಇರುತ್ತೆ. ಕೆಲವು ಮನೆಗಳಲ್ಲಿ ಹೆಣ್ಮಕ್ಳು ಸ್ವಲ್ಪ ಕೇರ್ಲೆಸ್ ಮಾಡ್ತಾರೆ, ಗಂಡು ಮಕ್ಳಿಗೆ ತುಂಬ ಇರುತ್ತೆ. ಹಾಗಾಗಿ ಇಬ್ಬರಲ್ಲಿ ಯಾರಿಗೂ ಬೇಕಾದ್ರೂ ಮಾಡ್ಬೋದು. ಇದರಿಂದ ಏನಾಗುತ್ತೆ ಗುರುಗಳೇ, ಗಂಡ ಹೆಂಡತಿ ದೂರ ಆಗಿದ್ರೆ ಆ ಒಂದು ಆಕರ್ಷಣೆ, ಪ್ರೀತಿ ಅಂತಕ್ಕಂಥದ್ದು ಬರುತ್ತೆ ಒಂದು. ಎರಡನೇದು, ಶತ್ರುಗಳು ಸ್ತಂಭನ ಆಗ್ತಾರೆ, ಶತ್ರುಗಳು ಮುಂದೆ ಬಾಲ ಬಿಚ್ಚಲ್ಲ ಎರಡನೇದು. ಮೂರನೇದಾಗಿ ಏನಪ್ಪ ಅಂತ ಹೇಳಿದ್ರೆ ಮಹಾಲಕ್ಷ್ಮಿಯ ಕೃಪೆ ಕಟಾಕ್ಷ ಸಿಗುತ್ತೆ ಮೂರನೇದಾಗಿ. ನಾಲ್ಕನೇದಾಗಿ ಏನಪ್ಪ ಅಂತ ಹೇಳಿದ್ರೆ ಭೂಯೋಗ ಬರುತ್ತೆ. ಅಂತಹ ಅದ್ಭುತ ಒಂದು ಸಿದ್ಧಿಗಳಿರ್ತಕ್ಕಂಥ ದೇವಿ. ವಿಶೇಷವಾಗಿ ಈ ಒಂದು ದೇವಿಯ ಆರಾಧನೆ, ಜಪ ಮತ್ತು ಹೋಮ ಇದೆಲ್ಲ ಮಾಡಲೇಬೇಕು. ಹೋಮನೂ ಕೂಡ ಖಂಡಿತವಾಗ್ಲೂ ಮಾಡಬೇಕು. ಈ ದೇವಿ ಯಾರು ಅಂದರೆ ಮಾತಂಗಿ, ಮಾತಂಗಿ ದೇವಿ. ಮಾತಂಗಿ ದೇವಿ ಅಂತ ಹೇಳಿದ್ರೆ ಮಹಾಮಾಯಿ ಅವಳು, ಮಹಾಶಕ್ತಿ, ಯಕ್ಷಿಣಿ, ಭೈರವಿ, ಯೋಗಿನಿಯರಂಥ ಶಕ್ತಿ ಇರುವಂಥ ದೇವಿ ಮಾತಂಗಿ ಮಹಾಮಾಯಿ.
ಆ ಮಾತಂಗಿ ಮಹಾಮಾಯಿಯ ಒಂದು ವಿಶೇಷ ಜಪ, ಧ್ಯಾನ, ಪೂಜೆ, ಹೋಮ ಮಾಡಿಬಿಟ್ರೆ ಆ ಮನೆಯಲ್ಲಿ ಐಶ್ವರ್ಯ, ಆರೋಗ್ಯ, ಆನಂದ ತುಳುಕಿ ತುಂಬಿ ತುಳುಕಾಡ್ಬಿಡುತ್ತೆ. ಜೊತೆಗೆ ವಿದ್ಯೆಗಳು, ಯಾರಾದರೂ ಮಕ್ಕಳಿಗೆ ವಿದ್ಯೆ ಬರ್ತಾ ಇರಲ್ಲ, ಆ ಒಂದು ಮಾತಂಗಿಯ ಜಪವನ್ನು ಮಾಡಿ ಒಂದಷ್ಟು ಆ ತಾಯಿ ಒಂದು ಅಕ್ಷತೆಯನ್ನು ಇಟ್ಕೊಂಡು ಮಗುವಿನ ಮೇಲೆ ಹಾಕಿದ ತಕ್ಷಣ ಆ ಮಗು ಆ ವಿದ್ಯೆಯಲ್ಲಿ ವಿಶೇಷವಾಗಿರ್ತಕ್ಕಂಥ ಪ್ರೀತಿ ತೋರಿಸ್ಬಿಡ್ತಾರೆ. ಅಂತಹ ಅದ್ಭುತ ಶಕ್ತಿ ಮಂತ್ರದಲ್ಲಿದೆ. ಮಂತ್ರಾಧೀನಂತು ದೈವತಃ, ದೈವತೆಗಳನ್ನೆಲ್ಲ ಕಟ್ಟಾಕುವಂಥ ಶಕ್ತಿ ಇದೆ. ಅಂತಹ ಅದ್ಭುತವಾಗಿರ್ತಕ್ಕಂಥ ಮಾತಂಗಿಯ ಆರಾಧನೆಯನ್ನು ಯಾರು ಮಾಡ್ತಾರೋ, ಯಾರು ಹೋಮ ಪೂಜೆ ಇದನ್ನೆಲ್ಲ ಕಂಪ್ಲೀಟಾಗಿ ನಾನು ಒಂದು ಹೇಳ್ತೀನಿ ಪ್ರೋಸೆಸ್, ಆ ಪ್ರೋಸೆಸ್ಸನ್ನು ಮಾಡ್ತಾರೋ ಅವರಿಗೆ ಅದ್ಭುತವಾಗಿರ್ತಕ್ಕಂಥ ಒಂದು ಅನುಕೂಲ ಆಗಿಬಿಡುತ್ತೆ. ಇನ್ನು ಮನೆಯಲ್ಲಿ ಯಾವಾಗಲೂ ಕೂಡ ನೀವು ಮನೆ ದೇವರಿಗೆ ದೀಪವನ್ನು ಹಚ್ಚುವಂಥದ್ದು. ಯು ಕೆ ಯು ಎಸ್ಗಳಲ್ಲಿ, ಕೆನಡಾಗಳಲ್ಲಿ, ಎಂತೆಂಥ ದೇಶಗಳೆಲ್ಲ, ಸ್ವಿಟ್ಜರ್ಲ್ಯಾಂಡು ಎಲ್ಲ ಕಡೆ ನಾವು ಎಲ್ಲ ಒಂದು ಬೇರೆ ದೇಶಗಳಲ್ಲೆಲ್ಲ ಕನ್ಸಲ್ಟೇಷನ್ ಕೊಡ್ತಾ ಇರ್ತೀವಿ. ಆ ದೇವ್ರ ಮನೆಗಳಲ್ಲೆಲ್ಲ ದೀಪ ಉರಿತಾ ಇರುತ್ತೆ. ಆದರೆ ನಮ್ಮ ಇಂಡಿಯಾದಲ್ಲಿ ದೀಪ ಉರಿಸೋದೇ ತುಂಬ ಕಡಿಮೆ. ದೀಪವನ್ನು ಉರಿಸ್ಬೇಕು. ದೀಪಗಳು ಉರಿಸ್ಬಿಟ್ರೆ ಗಾಳಿ, ಪೀಡೆ, ಪಿಶಾಚಿಗಳೆಲ್ಲ ಹೋಗ್ಬಿಡುತ್ತೆ. ಯಕ್ಷಿಣಿ ಪೂಜೆಯನ್ನು ಮಾಡಿ ದೀಪವನ್ನು ಉರಿಸಿ ಜೊತೆಗೆ ಮಾತಂಗಿಯ ಆರಾಧನೆಯನ್ನು ಮಾಡ್ಕೊಳ್ಳಿ. ಈ ಮಾತಂಗಿ ಒಂದೇ ಒಂದು ಸಲ ಜೀವನದಲ್ಲಿ ಮಾಡಿ ನೋಡಿ, ನಿಮ್ಮ ಜೀವನ ಬಹಳ ಅನುಕೂಲ ಆಗಿಬಿಡುತ್ತೆ. ಮಾತಂಗಿ ಮಂತ್ರ ಇವಾಗಲೇ ಕೊಟ್ಬಿಡ್ಬೋದು. ಆದರೆ ಏನು ಮಾಡ್ತಾರೆ ಕೆಲವರು ಅಂತ ಹೇಳಿದ್ರೆ, ಆ ಮಂತ್ರವನ್ನು ತಗೊಂಡು ಅವರೇ ಟ್ರೈ ಮಾಡೋಕ್ಕೆ ಹೋಗ್ತಾರೆ. ಅದು ಏನಾಗ್ಬಿಡುತ್ತೆ ಅಂದರೆ, ಬೇರೆ ಎಪಿಸೋಡಲ್ಲಿ ಹೇಳಿದ್ದೀನಿ, ತುಂಬ ಎಡವಟ್ ಆಗಿಬಿಡುತ್ತೆ. ಹಾಗಾಗಿ ಆ ಎಡವಟ್ಗಳು ಆಗೋದು ಬೇಡ. ನಾನು ಡಿಸೈಡ್ ಮಾಡಿಬಿಟ್ಟಿದ್ದೀನಿ, ನನಗೆ ಬೈಕೊಂಡ್ರೂ ಪರವಾಗಿಲ್ಲ, ಮಂತ್ರಗಳು ಮಾತ್ರ ಯೂಟ್ಯೂಬ್ಗಳಲ್ಲಿ ಕೊಡಬಾರ್ದು ಜಾಸ್ತಿ. ಯಾವುದಾದ್ರು ಒಂದು ಸಿಂಪಲಾಗಿ ಸರಳವಾಗಿ ಮಾಡ್ಕೊಳ್ಳುವಂಥದ್ದಿದ್ರೆ ಕೊಡ್ಬೋದು. ಇಂಥ ಅದ್ಭುತ ಮಂತ್ರಗಳನ್ನೆಲ್ಲ ಕೊಡಬಾರ್ದು. ಹಾಗಾಗಿ ಆ ಒಂದು ಮಾತಂಗಿಯ ಮಂತ್ರ, ಅದರ ಒಂದು ದೀಕ್ಷೆ, ಒಂದು ಜಪಸಿದ್ಧಿ, ಒಂದು ಯಂತ್ರಪೂಜೆ ಮತ್ತು ಹೋಮ, ಇದೆಲ್ಲ ಇಷ್ಟನ್ನು ನಿಮಗೆ ನಾನು ಹೇಳ್ಕೊಟ್ಬಿಡ್ತೀನಿ. ಅಷ್ಟನ್ನು ಮಾಡ್ಕೊಳ್ಳಿ, ಬಹಳ ಅನುಕೂಲ ಆಗುತ್ತೆ. ನಮಸ್ಕಾರ.